ಬಿ ಪಿ ಮಾತ್ರೆ ತಗೊಳ್ತಾರೆ, ಶುಗರ್ ಮಾತ್ರೆ ತಗೊಳ್ತಾರೆ.
ತಡ್ರಿ, ಈಗ ನಾನು ನಿಮಗೆ ಸಂಬಂಧಪಟ್ಟಿರೋಂಥ ಕಾಯಿಲೆಗಳು ಏನಕ್ಕೆ ಬಂತು, ಹ್ಯಾಕೆ ಬಂತು, ಹೇಗೆ ಬಂತು, ಇದನ್ನೆಲ್ಲ ಡೀಟೇಲಾಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಆಮೇಲೆ ನಿಮ್ಮ ಪ್ರಶ್ನೆಗಳು ಕೇಳ್ರಂತೆ. ಈಗ ನಿಮಗೆ ಅನಾವಶ್ಯಕವಾಗಿ ತೂಕ ಜಾಸ್ತಿ ಆಗ್ತಾ ಇದೆ,
ಹ್ಞೂ.
ಅಂದರೆ ನಾನು ಮೊದಲಿಂದ ಸ್ವಲ್ಪ ಚಬ್ಬಿನೇ ಸರ್.
ಚಬ್ಬಿನೇ ಇದ್ರಿ, ಇತ್ತೀಚೆಗೆ ತೂಕ ಜಾಸ್ತಿ ಆಗ್ತಾ ಇದೆ, ಹೌದಾ?
ಹ್ಞೂ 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 ಹ್ಞೂ
ತೂಕ ಜಾಸ್ತಿ ಆದಮೇಲೆ ಸೊಂಟ ನೋವು ಸ್ಟಾರ್ಟ್ ಆಯಿತು.
ಹ್ಞೂ
ಸೊಂಟ ನೋವು ಸ್ಟಾರ್ಟ್ ಆದಮೇಲೆ ವೆರಿಕೋಸ್ ವೇನ್ ಸ್ಟಾರ್ಟ್ ಆಯಿತು.
ಹ್ಞೂ
ವೆರಿಕೋಸ್ ವೇನು, ಸೊಂಟ ನೋವು, ತೂಕ ಜಾಸ್ತಿ ಆದಮೇಲೆ ಮೈಗ್ರೇನ್ ಸ್ಟಾರ್ಟ್ ಆಯಿತು.
ಹ್ಞೂ ಇಲ್ಲ ಸರ್, ಮೈಗ್ರೇನ್ ನನಗೆ ಇಪ್ಪತ್ತು ವರ್ಷದಿಂದನೂ ಇದೆ.
ಮೈಗ್ರೇನ್ ಮೊದಲಿಂದ ಇದೆ.
ಮೈಗ್ರೇಷನ್ ಮೈಗ್ರೇನ್ ಮುಂಚೆಯಿಂದನೂ ಇದೆ.
ಹಾಂ, ಹ್ಞೂ, ಇದೆ.
ಇದೆಲ್ಲದೂ ಕೂಡ ಒಂದಕ್ಕೊಂದು ಕನೆಕ್ಟೆಡ್ ಅಮ್ಮ.
ಹ್ಞೂ
ನಾವು ಸಾಮಾನ್ಯವಾಗಿ ನೀವು ಸೊಂಟ ನೋವು ಅಂದ ತಕ್ಷಣ ಬಂದ ತಕ್ಷಣ ನಾವು ಸೊಂಟ ನೋವಿಗೆ ಟ್ರೀಟ್ಮೆಂಟ್ ಮಾಡ್ತೀವಿ, ಅದು ತಪ್ಪು. ಸೊಂಟ ನೋವಿಗೆ ಟ್ರೀಟ್ಮೆಂಟ್ ಮಾಡಬಾರ್ದು ಫಸ್ಟಿಗೆ. ವೆರಿಕೋಸ್ ವೇನ್ ಅಂತ ಬಂದ ತಕ್ಷಣ ವೆರಿಕೋಸ್ ವೇನೇ ಟ್ರೀಟ್ಮೆಂಟ್ ಮಾಡ್ತೀವಿ, ಅದು ತಪ್ಪು, ಆ ಥರ ಮಾಡಬಾರ್ದು. ಮೈಗ್ರೇನ್ ಅಂತ ಬಂದ ತಕ್ಷಣ ಮೈಗ್ರೇನೇ ಟ್ರೀಟ್ಮೆಂಟ್ ಮಾಡ್ತೀವಿ, ಹಂಗೆ ಮಾಡಬಾರ್ದು, ಅದು ತಪ್ಪು. ಆ ಮೈಗ್ರೇನಿಗೆ, ಸೊಂಟ ನೋವಿಗೆ, ವೆರಿಕೋಸ್ ವೇನಿಗೆ ಕಾರಣ ನಿಮ್ಮದು ತೂಕ ಜಾಸ್ತಿ ಆಗಿರೋಂಥದ್ದು, ಗೊತ್ತಾಯ್ತಾ? ತೂಕವನ್ನು ಮೂಲವಾಗಿ ಕಮ್ಮಿ ಮಾಡ್ಕೊಂಡ್ರೆ ನಿಮ್ಮ ದೇಹದ ಭಾರ ಕಮ್ಮಿ ಬೀಳ್ತದೆ, ಕಾಲು ಕಾಫ್ ಮಸಲ್ಸ್ ಮೇಲೆ ವೆರಿಕೋಸ್ ವೈನ್ ಆಟೋಮೆಟಿಕಲಿ ಕಮ್ಮಿ ಆಗುತ್ತೆ, ಸೊಂಟದ ಮೇಲೆ ಭಾರ ಕಮ್ಮಿ ಆಗುತ್ತೆ, ಆಟೋಮೆಟಿಕಲಿ ಕಮ್ಮಿ ಆಗುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಸರಿ ಹೋಗ್ತದೆ, ಆಟೋಮೆಟಿಕಲಿ ಮೈಗ್ರೇನ್ ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ
ಹಾಗೆ ಮೂಲಕ್ಕೆ ನಾವು ಚಿಕಿತ್ಸೆಯನ್ನು ಕೊಡಬೇಕು. We have to treat for the cause, ಕಾರಣಕ್ಕೆ ಚಿಕಿತ್ಸೆಯನ್ನು ಕೊಡಬೇಕು.
ಹ್ಞೂ ಹ್ಞೂ
ಸುಮ್ಮನೆ ಹಿಂಗೆ ಬಂದ ತಕ್ಷಣನೇ ಮೇ ತಲೆನೋವು ಅಂದ ತಕ್ಷಣ ತಲೆನೋವಿನ ಮಾತ್ರೆ ಕೊಡೋದು, ಕಾಲು ನೋವು ಸೊಂಟ ನೋವು ಅಂತ ಕೊಟ್ಟು ತಾಲ್ ಕಾಲು ನೋವಿನ ಮಾತ್ರೆ ಕೊಡೋದು, ಅದು ಟ್ರೀಟ್ಮೆಂಟ್ ಆಗಲ್ಲ.
ಹ್ಞೂ
ಅದು that is a symptomatic treatment ಅಂತೀವಿ ನಾವು. ಸಿಸ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂದರೆ ರೀಸನ್ಗೆ. ಈಗ ನಿಮಗೆ ತೂಕ ಯಾಕೆ ಜಾಸ್ತಿ ಆಗ್ತಾ ಇದೆ ಅದನ್ನು ತಿಳ್ಕೋಬೇಕು. ನಿಮ್ಮದು ಜಠರಾಗ್ನಿ ಮಾಂದ್ಯ ಅಂತ ಹೇಳ್ತೀವಿ. ಹೊಟ್ಟೆಯಲ್ಲಿ ಡೈಜೆಷನ್ನು ಮತ್ತು ಅಸಿಮುಲೇಷನ್ ಕೆಪಾಸಿಟಿ ಕಡಿಮೆ ಆಗಿರುತ್ತೆ. ನೀವು ತಿಂದ ಆಹಾರ ಸರಿಯಾಗಿ ಜೀರ್ಣ ಆಯಿತು ಅಂದರೆ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ವೆಹಿಕಲಲ್ಲಿ ಪೆಟ್ರೋಲು ಕ್ಲೀನಾಗಿ ಬರ್ನ್ ಆಯ್ತು ಅಂತಂದರೆ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ, ವೆಹಿಕಲ್ ಚೆನ್ನಾಗಿ ಓಡುತ್ತೆ. ಕ್ಲೀನಾಗಿ ಬರ್ನ್ ಆಗಲಿಲ್ಲ ಕಾರ್ಬನ್ ಆಗಿ ಕಟ್ಕೊಳ್ಳುತ್ತೆ. ನಿಮ್ಮ ದೇಹದಲ್ಲೂ ಕೂಡ ಎನರ್ಜಿಯಾಗಿ ಕನ್ವರ್ಟ್ ಆಗ್ತಾ ಇಲ್ಲ, ಕಾರ್ಬನ್ ಆಗಿ ಕೊಲೆಸ್ಟ್ರಾಲ್, ಅದು ಬ್ಯಾಡ್ ಫ್ಯಾಟ್ ಆಗಿ ಬ್ಯಾಡ್ ಕೊಲೆಸ್ಟ್ರಾಲ್ ಆಗಿ ಕಲೆಕ್ಟ್ ಆಗ್ತಾ ಹೋಗುತ್ತೆ.
ಆಯ್ತು. ಹ್ಞೂ ಹ್ಞೂ ಹ್ಞೂ
ಆ ಡೈಜೆಸ್ಟಿವ್ ಕೆಪಾಸಿಟಿ ಜಠರಾಗ್ನಿಯನ್ನು ತೀಕ್ಷ್ಣಗೊಳಿಸಿದಾಗ ಆ ಥರ ಉಳಿಯಲ್ಲ, ಎನರ್ಜಿಯಾಗಿ ಕನ್ವರ್ಟ್ ಆಗ್ಬಿಡುತ್ತೆ, ಏನು ಸ್ಟೋರ್ ಆಗಲ್ಲ.
ಹ್ಞೂ
ಎನರ್ಜಿ ಆಗಿದ್ವಿ ಅಂತಂದ್ರೆ ನೀವು ಆಕ್ಟಿವ್ ಇರ್ತೀರಿ.
ಇವಾಗ ವೇಟ್ ಕಮ್ಮಿ ಮಾಡ್ಬೇಕಂದ್ರೆ ವಾಕಿಂಗ್ ಮಾಡಬೇಕು. ವಾಕಿಂಗ್ ಮಾಡಕ್ ಹೋದ್ರೆ ನನಗೆ ಇದು ನೋವು ಸರ್, ಇದು ಇದು ಫುಲ್ ನೋವು, ವಾಕಿಂಗ್ ಮಾಡಕ್ಕೆ ಆಗಲ್ಲ.
ಹಿಮ್ಮಡಿ ನೋವು ಬರುತ್ತೆ, ವೆರಿಕೋಸ್ ವೇನ್ ಬರುತ್ತೆ, ಹೌದು, ಸೊಂಟ ನೋವು ಬರುತ್ತೆ. ಹೆಂಗ್ ವಾಕ್ ಮಾಡ್ತೀರಿ?
ಇದೊಂದು ಸ್ಟಾರ್ಟ್ ಆಗ್ಬಿಟ್ಟಿದೆ ಇವಾಗ ಹೊಸದಾಗಿ, ಇದು ಇದೆಲ್ಲ.
ಸರಿ, ಈಗ ನಿಮಗೆ ವೆಯ್ಟ್ ಕಮ್ಮಿ ಅಂದ ತಕ್ಷಣ ಡಾಕ್ಟರ್ ಹೇಳ್ತಾರೆ ವಾಕಿಂಗ್ ಮಾಡ್ರಿ ಅಂತ. ನಿಮಗೆ ಈ ನೋವು ಇಟ್ಕೊಂಡು ಹೆಂಗ್ ವಾಕ್ ಮಾಡ್ತೀರಿ?
ಹೇಳಿ. ನೋವು ಕಮ್ಮಿ ಮಾಡ್ರಿ ಫಸ್ಟು ಅಂತ ಕೇಳ್ತೀರಿ. ನೋವು ಕಮ್ಮಿ ಮಾಡಬೇಕು ಅಂತಂದು ಪೇಯ್ನ್ ಕಿಲ್ಲರ್ ಕೊಡ್ತೀವಿ. ಪೇಯ್ನ್ ಕಿಲ್ಲರ್ ಕೊಟ್ಟರೆ ಏನೆಲ್ಲ ಸೈಡ್ ಎಫೆಕ್ಟ್ ಆಗುತ್ತೆ?
ಹೊಟ್ಟೆ ಎಫೆಕ್ಟ್ ಆಗುತ್ತೆ.
ಹೌದಲ್ಲ? ಹಾಗೆ ನಾವು ಇವೆಲ್ಲವೂ ಸೆಕೆಂಡರಿ ಪ್ರಾಬ್ಲಮ್ಸನ್ನು ಫಸ್ಟ್ ಟ್ರೀಟ್ ಮಾಡಬಾರ್ದು. ಪ್ರೈಮರಿ ಪ್ರಾಬ್ಲಮ್ ಫಸ್ಟ್ ಮೇನ್ ಹೊಟ್ಟೆ. Digestive system is the mother system of all systems. ಹೀಗೆ ಮೂಲಕ್ಕೆ ಚಿಕಿತ್ಸೆ ಕೊಟ್ಟಾಗ ಅದು ಇಂಡೈರೆಕ್ಟ್ಲಿ ಬೇರೆ ಬೇರೆ ಸಮಸ್ಯೆಗಳಿಗೂ ಹೆಲ್ಪ್ ಆಗುತ್ತೆ. ಈಗ ನಿಮಗೆ ತಲೆದ್ದು ತಲೆನೋವು ಈಗ ಸ್ಕ್ಯಾನಿಂಗ್ ಮಾಡಿರ್ಬೇಕಾದ್ರೆ ನಾರ್ಮಲ್ ಬರುತ್ತೆ, ಬೇರೆ ಯಾವ ಟೆಸ್ಟ್ ಮಾಡಿದ್ರೆ ಎಲ್ಲ ನಾರ್ಮಲ್ ಬರುತ್ತೆ.
ಹೌದು.
ಯಾಕೆಂದ್ರೆ ಪ್ರಾಬ್ಲಮ್ ಇರೋದು ತಲೆಗಲ್ಲ ತಲೆನೋವು ಬರ್ತಿರೋದು, ಹೊಟ್ಟೆಯಿಂದ ತಲೆನೋವು ಬರ್ತಿರೋದು. ಸೊಂಟ ನೋವು ಬರ್ತಿರೋದು ಕೂಡ ನಿಮಗೇನು ಸ್ಪೈನ್ ಪ್ರಾಬ್ಲಮಿಂದ ಅಲ್ಲ, ಅದು ನೀವು ಬರ್ತಿರೋದು ಓವರ್ ವೇಟಿಂದ.
ಅದೇ ಅರ್ಲಿ ಡಿಜನ್ರೇಷನ್.
ಅರ್ಲಿ ಡಿಜನ್ರೇಷನ್ ಯಾಕಾತು?
ಅದೇ ಏಜ್.
ಏಜ್ ಅಲ್ಲಮ್ಮ, ಅವ್ರಿಗೆ ಎಷ್ಟು ವಯಸ್ಸು ಹಂಗಂದ್ರೆ? ಈಗ ನಿಮಗೆ ಎಷ್ಟು ವಯಸ್ಸು?
Fifty one.
Fifty one. ನಿಮ್ಮ ತಾಯಿಯವ್ರಿಗೆ ಎಷ್ಟು ವಯಸ್ಸು?
Seventy three.
Seventy three ಅವರಿಗೆ ಡಿಜನ್ರೇಷನ್ ಯಾಕಾಗಿಲ್ಲ? ಫಿಫ್ಟಿ ಒನ್ಗೆ ಯಾಕೆ ಡಿಜನ್ರೇಷನ್ ಆಯಿತು? Because of over weight. ನಿಮ್ಗಿಂತ ಚಿಕ್ಕರಿಗೂ ಆಗ್ತಾ ಇದೆ ಈಗ
ಓ, ಡಿಜನ್ರೇಷನ್.
ಡಿಜನ್ರೇಷನ್ ಆಗ್ತಾ ಇದೆ.
ಅದೇ ಅದು ಕರ್ವ್ ಹಿಂಗಿರುತ್ತಲ್ಲ, ಅದು ಅಲ್ಲಿ ಇದು ಅಂತ ಹೇಳ್ತಿದ್ದಾರೆ ಹಂಗೆ.
ಸರಿ, ಕರ್ವ್ ಹೆಂಗಿರುತ್ತೆ ಹಂಗಿರುತ್ತೆ, ಡಿಜನ್ರೇಷನ್ ಆಗಿದೆ ಅಂತ ನಿಮಗೆ ಡಾಕ್ಟರ್ ಹೇಳ್ತಾರೆ. ಅದನ್ನೆಲ್ಲ ತಿಳ್ಕೊಂಡು ನೀವೇನು ಮೆಡಿಕಲ್ ಎಕ್ಸಾಮ್ ಬರೆಯೋದಿದ್ದೀರಾ? <laughs> ನಿಮಗೆ ಟ್ರೀಟ್ಮೆಂಟಿಂದ ಪರಿಹಾರ ಬೇಕೋ, ಏನಾಗಿದೆ ಅಂತ ತಿಳ್ಕೊಳೋದು ಬೇಕಾ ನಿಮಗೆ?
ಪರಿಹಾರ ಬೇಕು.
ಪರಿಹಾರ ಬೇಕು ತಾನೆ. ಪರಿಹಾರ ಬೇಕು ಅಂತಂದರೆ ಮೇಯ್ನು ಹೊಟ್ಟೆ ಸರಿ ಹೋಗ್ಬೇಕು. ಡೈಜೆಷನ್ ಸರಿ ಹೋದರೆ ಫ್ಯಾಟ್ ಕಲೆಕ್ಷನ್ ಕಮ್ಮಿ ಆಗುತ್ತೆ, ಸ್ಟೋರ್ಡ್ ಎನರ್ಜಿ, ಸ್ಟೋರ್ಡ್ ಕೊಲೆಸ್ಟ್ರಾಲ್ ಕರಗುತ್ತೆ. ನೀವು ಬಾಡಿ ಲೈಟ್ ಆದರೆ ಆಟೋಮೆಟಿಕಲಿ ಅಷ್ಟಕ್ಕೆ ಸೆಟ್ ಆಗುತ್ತೆ. ನಿಮಗೆ ಕ್ಲೀನಾಗಿ ನಾನು ನಾನು ಮೆಡಿಸಿನ್ ಕೊಡೋದು ದೊಡ್ಡ ವಿಷಯ ಅಲ್ಲಮ್ಮ.